ಸಾಹೇಬ್ರಿಗೆ ನಮಗೆ ಪ್ರತಿರೂಪ ಏನ್ ಕೊಟ್ರು ಅಂತಂತಂದ್ರೆ, ನಿಮ್ಮ ಊರಿಗೆ 20 ಬೋರ್ ಕೊಡ್ತೇನಪ್ಪ, 20 ಬೋರ್ ಹೊಡ್ಸಂತ ಹೇಳಿದ್ರು. ಅದು 20 ಬೋರ್ ಹೋಗಿ 270 ಬೋರ್. ಸಾಹೇಬ್ರಿಗೆ ಒಮ್ಮೆ ಕೇಳ್ಕೊಂಡಾಗ ಇವತ್ತ ಆ ಬೇಡ್ತಿ ಇದಕ್ಕ ಒಂದು ಏತ ನೀರಾವರಿ ಅಂತೇಳಿ ಇದನ್ನು ಕುಂಡ್ರಿಸಿ ಸುಮಾರು 35 ಕೆರೆಗಳು ನೀರು ತುಂಬುವಂತ ವ್ಯವಸ್ಥೆ ಮಾಡ್ಯಾರ.
ಕಾಲಂಚಿನ ರೈತ.
ನಮ್ಮ ಊರು ಭೂಮಿಯಾಗ ಇವತ್ತು ಪೂರ್ತಿ ಹಸರಾಗಿ ಮನಿ ಮುಂದೆ ಸೈಕಲ್ ಮೋಟ್ರು, ಮನಿ ಮುಂದೆ ಟ್ರ್ಯಾಕ್ಟ್ರು, ಮನಿ ಮುಂದೆ ಇದು ನಿಂತಾವ ಅಂತಂತಂದ್ರೆ ನಾವು ಸಾಹೇಬ್ರ.
ಈ ಊರಿನ ಚಿರಶಾಂತಿಯ ದೂತ.
ಬಡವ್ರನ್ನ ಅಗದಿ ಹತ್ತಿರಕ್ಕೆ ಅವ್ರ ಮುಗಿಸೋದು.
ಪಟ್ಟವನಲ್ಲ ಬೆವರ
ಅವರು ದೇವ್ರ ರೂಪದಾಗನು ಬಂದಾರ ಇಲ್ಲಿ.
ನಾಡ ಸಂಸ್ಕೃತಿ ಕಾಯೋ ಊರಿನ ಸರದಾರ.